ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು 8ನೇ ಗಣಿತ ಭಾಗ 2ರಲ್ಲಿ 2024-25ನೇ ಸಾಲಿನ ಅಧ್ಯಾಯ 10, ಘಾತಾಂಕಗಳು ಮತ್ತು ಘಾತ ಸೂಚಿಗಳು. ಇದರಲ್ಲಿ ನೋಡ್ರಿ, ಇವತ್ತು ನಾವು ಅಭ್ಯಾಸ 10.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಧ್ಯಾಯ 10, ಘಾತಾಂಕಗಳು ಮತ್ತು ಘಾತ ಸೂಚಿಗಳು. ಈ ಅಧ್ಯಾಯ 10ರಲ್ಲಿ ಇವತ್ತು ನೋಡ್ರಿ, ಅಭ್ಯಾಸ 10.1ನ್ನು ನೋಡೋಣ. ಒಂದನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ, ಇವುಗಳ ಬೆಲೆ ಕಂಡು ಹಿಡಿಯಿರಿ. ಒಂದನೇದು ನೋಡ್ರಿ, ಮೂರರ ಘಾತ -2. ಎರಡನೇದು -4ರ ಘಾತ -2. ಮೂರನೇದು ನೋಡ್ರಿ, 1/2 raise to -5. ಈಗ ಒಂದೊಂದಾಗಿ ಪರಿಹಾರವನ್ನು ನೋಡ್ತಾ ಹೋಗೋಣ. ಒಂದನೇದು ನೋಡ್ರಿ, ಮೂರರ ಘಾತ -2. ಇದರ ಪರಿಹಾರ 1/3ರ ಘಾತ 2 ಅಂತ ನಾವು ಬರ್ಕೊಳ್ಳೋಣ ಇವಾಗ, ಹೌದಾ? ಮೂರರ ಘಾತ -2 ಇದ್ದಿದ್ದನ್ನು 1/3 raise to 2 ಅಂತ ಬರೆದ್ರೆ ಮೈನಸ್ ಹೋಗುತ್ತೆ ಇಲ್ಲಿ, ಓಕೆನಾ? 1/3ರ ಘಾತ 2 ಅಂದರೆ ಮೂರನ್ನು ಎರಡು ಸಲ ಗುಣಿಸಿದಾಗ ಮೂರ ಮೂರಲ್ಲೇ ಒಂಬತ್ತು ಬರ್ತಾ ಇದೆ. 1/9 ಎನ್ನುವುದು ಇದರ ಉತ್ತರ. ನೆಕ್ಸ್ಟ್ ಎರಡನೇದು ನೋಡ್ರಿ, -4ರ ಘಾತ -2, ಒಂದು ಡಿವೈಡೆಡ್ ಬೈ -4 ಸ್ಕ್ವಯರ್. -2 ಇದ್ದಿದ್ದು ಕೆಳಗಡೆ ಬಂದಾಗ +2 ಆಗುತ್ತೆ. ಈಗ ನೋಡ್ರಿ, -4ನ್ನು ಎರಡು ಸಾರಿ ಗುಣಾಕಾರ ಮಾಡಿದಾಗ minus into minus is plus ಆಗುತ್ತೆ. ನಾಲ್ಕ ನಾಲ್ಕಲ್ಲೇ 16, ಓಕೆನಾ? ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ, 1/2 raise to -5. ನೋಡ್ರಿ, 1 raise to -5 divided by 2 raise to -5. ಇದನ್ನು ಕೆಳಗ ಮೇಲೆ ಮಾಡಿದಾಗ, ವಿಲೋಮ ತಗೊಂಡಾಗ, ವ್ಯುತ್ಕ್ರಮಗಳನ್ನು ಮಾಡಿದಾಗ ಎರಡು ಮೇಲೆ ಬರುತ್ತೆ, ಎರಡರ ಘಾತ ಐದಾಗುತ್ತೆ. 1 raise to -5 ಕೆಳಗಡೆ ಬಂದಾಗ ಒಂದರ ಘಾತ +5 ಆಗ್ತಾ ಇದೆ, ಓಕೆನಾ? ಇಲ್ಲಿ ಎರಡನ್ನು ಐದು ಸಾಲಿ ಗುಣಿಸಿದಾಗ ಎರಡೆರಡೆ ನಾಲ್ಕು, ನಾಲ್ಕೆರಡೆ ಎಂಟು, ಎಂಟೆರಡೆ 16, 16 ಎರಡಲೆ 32. ನೆಕ್ಸ್ಟ್ ನೋಡ್ರಿ, ಒಂದನ್ನು ಐದು ಸಾರಿ ಗುಣಿಸಿದಾಗ ಎಷ್ಟು ಸಾರಿ ಗುಣಿಸಿದ್ರು ಒಂದು ಕೂಡ ಒಂದೇ ಬರುತ್ತೆ ಇದರ ಆನ್ಸರು. ಹೀಗಾಗಿ ಇದರ ಉತ್ತರ ಏನಾಗ್ತಾ ಇದೆ ರೀ? 32 ಎನ್ನುವುದು ಇದರ ಉತ್ತರವಾಗ್ತಾ ಇದೆ. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ ಇವಾಗ, ಕೆಳಗಿನವುಗಳನ್ನು ಸಂಕ್ಷಿಪ್ತಗೊಳಿಸಿ. ನೋಡ್ರಿ, ಕೆಳಗಿನವುಗಳನ್ನು ಸಂಕ್ಷಿಪ್ತಗೊಳಿಸಿ ಉತ್ತರವನ್ನು ಧನಾತ್ಮಕ ಘಾತ ಸೂಚಿ ಇರುವಂತೆ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿರಿ ಅಂತ ಕ್ವಶನ್ ಇವಾಗ, ಓಕೆನಾ? ಒಂದನೇದು ನೋಡ್ರಿ, ಅದರಲ್ಲಿ ಮೈನಸ್ ನಾಲ್ಕರಿಷ್ಟು ಫೈವ್, ಮೈನಸ್ ನಾಲ್ಕರ ಘಾತ ಐದು ಭಾಗಲೆ ಮೈನಸ್ ನಾಲ್ಕರ ಘಾತ ಎಂಟು. ಎರಡನೇದು ನೋಡ್ರಿ, ಒಂದು by two raise to three raise to square. ಮೂರನೇದು ನೋಡ್ರಿ, minus three raise to four into five by three raise to four. ನಾಲ್ಕನೇದು ಮೂರರ ಘಾತ ಮೈನಸ್ ಏಳು ಡಿವೈಡೆಡ್ ಬೈ ಮೂರರ ಘಾತ ಮೈನಸ್ 10 ಇಂಟು ಮೂರರ ಘಾತ ಮೈನಸ್ ಐದು. ನೆಕ್ಸ್ಟ್ ಐದನೇದು ನೋಡ್ರಿ, ಎರಡರ ಘಾತ ಮೈನಸ್ ಮೂರು ಇಂಟು ಮೈನಸ್ ಏಳರ ಘಾತ ಮೈನಸ್ ಮೂರು. ಪರಿಹಾರವನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಇವಾಗ. ಒಂದನೇದು ನೋಡ್ರಿ, ಮೈನಸ್ ನಾಲ್ಕರ ಘಾತ ಐದು ಡಿವೈಡೆಡ್ ಬೈ ಮೈನಸ್ ನಾಲ್ಕರ ಘಾತ ಎಂಟು ಅಂತ. ಇವಾಗ ಡಿವೈಡೆಡ್ ಬೈ ಮಾಡಿ ಬರ್ಕೊಳ್ಳೋಣ. ಇವಾಗ ಭಾಗಲೆ ಚಿಹ್ನೆ ತೆಗೆದ್ರೆ ಡಿವೈಡೆಡ್ ಬೈ ಬರುತ್ತೆ. ಇವಾಗ ನೋಡ್ರಿ, ಒಂದು ಡಿವೈಡೆಡ್ ಬೈ ಮೈನಸ್ ನಾಲ್ಕರ ಘಾತ ಎಂಟು ಮೈನಸ್ ಐದು ಬರ್ತಾ ಇದೆ. ಪ್ಲಸ್ ಐದು ಕೆಳಗಡೆ ಬಂದಾಗ ಮೈನಸ್ ಐದು ಆಗ್ತಾ ಇದೆ, ಓಕೆನಾ? ಒಂದು ಡಿವೈಡೆಡ್ ಬೈ ಎಂಟರಲ್ಲಿ ಐದು ಆದರೆ ಮೂರು, ಮೈನಸ್ ಫೋರ್ ಇಷ್ಟು ತ್ರೀ ಆಗುತ್ತೆ ಇದರ ಆನ್ಸರು, ಓಕೆನಾ? ನೆಕ್ಸ್ಟ್ ಎರಡನೇದು ನೋಡ್ರಿ, ಒಂದು ಬೈ ಎರಡರ ಘಾತ ಮೂರು ಬ್ರ್ಯಾಕೆಟ್ ಸ್ಕ್ವಯರ್, ಒಂದು square divided by two raise to three bracket square. ಒಂದು ಎಷ್ಟು ಸಾರಿ ಗುಣಿಸಿದ್ರು ಒಂದೇ ಬರ್ತಾ ಇದೆ. ಎರಡನ್ನು ಟೂ ರಿಸ್ ಟು ತ್ರೀಯನ್ನು ಎರಡು ಸಲ ಗುಣಾಕಾರ ಮಾಡಿದಾಗ, ಅಂದರೆ a raise to m whole raise to n ಏನಾಗುತ್ತೆ? ಎ ರಿಸ್ ಟು ಎಮ್ ಎನ್ ಆಗುತ್ತೆ. ಮೂರೇಳೆ ಆರು ಆಗ್ತಾ ಇದೆ ಇಲ್ಲಿ, ಓಕೆನಾ? ಟೂ ರಿಸ್ ಟು ಸಿಕ್ಸ್ ಎನ್ನುವುದು ಒಂದು ಡಿವೈಡೆಡ್ ಬೈ ಎರಡರ ಘಾತ ಆರು ಎನ್ನುವುದು ಇದರ ಉತ್ತರ. ಮೂರನೇದು ನೋಡ್ರಿ, ಮೈನಸ್ ಮೂರು ರಿಸ್ಟು ನಾಲ್ಕು ಇಂಟು ಐದು ಬೈ ಮೂರು ರಿಸ್ಟು ಫೋರ್. ಈಗ ನೋಡ್ರಿ, ಮೈನಸ್ ಮೂರರ ಘಾತ ನಾಲ್ಕು ಇಂಟು ಐದರ ಘಾತ ನಾಲ್ಕು ಡಿವೈಡೆಡ್ ಬೈ ಮೂರರ ಘಾತ ನಾಲ್ಕು is equal to minus three into five raise to four divided by three raise to four. ಈಗ ನೋಡ್ರಿ, ಮೈನಸ್ ಮೂರು ರೇಸ್ ಟು ನಾಲ್ಕು, ಇದನ್ನು ಮೈನಸನ್ನು ನಾಲ್ಕು ಸಲ ಗುಣಿಸಿದ್ರೆ ಪ್ಲಸ್ಸೇ ಬರುತ್ತೆ. ಈಗ ಮೂರರ ಘಾತ ನಾಲ್ಕು, ಮೂರರ ಘಾತ ನಾಲ್ಕು ಹೋಗ್ತಾ ಇದೆ. ನಮಗೇನು ಉಳಿತಾ ಇದೆಪ್ಪ ಇವಾಗ? ಐದರ ಘಾತ ನಾಲ್ಕು ಮಾತ್ರ ಉಳಿತಾ ಇದೆ ಇಲ್ಲಿ. ಮೂರಲ್ಲಿ ಮೂರ ಐದಲೇ 15, ಈ ಥರನೂ ಬರುತ್ತೆ. ಮೂರರ ಘಾತ ನಾಲ್ಕು, ಮೂರರ ನಾವು ಹೋದಾಗ ಮೈನಸ್ ಫೈವ್ ರೇಸ್ ಟು ಫೋರ್ ಉಳಿತಾ ಇದೆ. ಮೈನಸ್ ಒನ್ ರೇಸ್ ಟು ಫೋರ್ ಅಂದರೆ ಪ್ಲಸ್ ಒನ್ ಬರುತ್ತೆ. ಐದರ ಘಾತ ನಾಲ್ಕು ಎನ್ನುವುದು ಇಲ್ಲಿ ಉತ್ತರವಾಗ್ತಾ ಇದೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡ್ರಿ, ಮೂರರ ಘಾತ ಮೈನಸ್ ಏಳು ಡಿವೈಡೆಡ್ ಬೈ ಭಾಗಲೆ ಚಿಹ್ನೆ ಮೂರರ ಘಾತ ಮೈನಸ್ 10 into three raise to minus five. ಒಂದು ಡಿವೈಡೆಡ್ ಬೈ ಮೂರರ ಘಾತ ಏಳು ಭಾಗಲೆ ಮೂರರ ಘಾತ ಮೈನಸ್ ಹತ್ತನ್ನು ಒಂದು ಬೈ ಮೂರರ ಘಾತ ಪ್ಲಸ್ 10 ಅಂತ ತಗೊಳ್ಳೋಣ. ಇಂಟು ಮೂರರ ಘಾತ ಮೈನಸ್ ಐದು, ಒಂದು ಬೈ ಮೂರರ ಘಾತ ಏಳು ಇಂಟು, ನೋಡ್ರಿ ಇಲ್ಲಿ ಬಾಗ್ಲೆ ಚಿಹ್ನೆ ತೆಗೆದಾಗ ಇಂಟು ಅಂತ ನಾವು ತಗೊಂಡ್ರೆ ಇದು ವಿಲೋಮ ವ್ಯುತ್ಕ್ರಮವಾಗಿ ಬರುತ್ತೆ. ಒಂದು ಕೆಳಗಡೆ ಬರುತ್ತೆ, ಮೂರರ ಘಾತ 10 ಮೇಲ್ ಬರ್ತಾ ಇದೆ ಇಲ್ಲಿ.
ಇಂಟು ತಗೊಂಡಾಗ, ಬಾಗಿಲೆ ಚಿಹ್ನೆ ತೆಗೆದು ಇಂಟು ಹಾಕಿದಾಗ ಈ ಥರ ಆಗುತ್ತೆ ಇದು. ಇಂಟು ಮೂರರ ಘಾತ ಮೈನಸ್ ಐದು. ಈಗ ನೋಡ್ರಿ, 3 raise to 10 one za 3 raise to 10 divided by 3 raise to 7 into one za 3 raise to 7 into ಮೂರರ ಘಾತ ಮೈನಸ್ ಐದು. ಓಕೆ, then next one ನೋಡ್ರಿ, ಮೂರರ ಘಾತ 10 ಮೈನಸ್ ಏಳು. ಇದು ಕೆಳಗಡೆ ಪ್ಲಸ್ ಏಳು ಮೇಲೆ ಬಂದರೆ ಮೈನಸ್ ಏಳು ಆಗುತ್ತೆ. ನೆಕ್ಸ್ಟು ಮೈನಸ್ ಐದು. ಮೈನಸ್ ಏಳು ಐದು ಎಷ್ಟಾಯ್ತು ರೀ ಇಲ್ಲಿ? 12. 10 ಮೈನಸ್ 12 ಅಂದರೆ ಮೂರರ ಘಾತ ಮೈನಸ್ ಎರಡು ಬರ್ತಾ ಇದೆ. ಒಂದು ಡಿವೈಡೆಡ್ ಬೈ ಮೂರರ ಘಾತ ಎರಡು ಎನ್ನುವುದು ಇದರ ಸರಿಯಾದ ಉತ್ತರ. ನೆಕ್ಸ್ಟ್ ಐದನೇ ಕ್ವಶನ್ ನೋಡ್ರಿ ಇವಾಗ. ಎರಡರ ಘಾತ ಮೈನಸ್ ಮೂರು ಇಂಟು ಮೈನಸ್ ಏಳರ ಘಾತ ಮೈನಸ್ ಮೂರು. ಇಲ್ಲಿ ನೋಡ್ರಿ, ಮೈನಸ್ ಮೂರನ್ನು ಬ್ರ್ಯಾಕೆಟಿಂದ ಹೊರಗಡೆ ಮೇಲೆ ತಗೊಳ್ಳೋಣ. ಇವಾಗ ಘಾತವಾಗಿ ತಗೊಳ್ಳೋಣ. ಎರಡು ಇಂಟು ಮೈನಸ್ ಏಳು ಬ್ರ್ಯಾಕೆಟ್ ಘಾತ ಮೈನಸ್ ಮೂರು. ಈಗ ನೋಡ್ರಿ, ಎರಡ ಏಳಲ್ಲೇ ಮೈನಸ್ 14 raise to minus three, ಒಂದು ಡಿವೈಡೆಡ್ ಬೈ ಮೈನಸ್ 14 raise to ಮೂರು ಆಗ್ತಾ ಇದೆ ಇದು. ಓಕೆನಾ? ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ, ಇವುಗಳ ಬೆಲೆಯನ್ನು ಕಂಡು ಹಿಡಿಯಿರಿ. ಒಂದನೇದು ನೋಡ್ರಿ, 30 ಪ್ಲಸ್ ನಾಲ್ಕರ ಘಾತ ಮೈನಸ್ ಒಂದು ಇಂಟು ಎರಡರ ಘಾತ ಎರಡು. ಎರಡನೇದು ನೋಡ್ರಿ, ಎರಡರ ಘಾತ ಮೈನಸ್ ಒಂದು ಇಂಟು ನಾಲ್ಕರ ಘಾತ ಮೈನಸ್ ಒಂದು ಡಿವೈಡೆಡ್ ಬೈ ಎರಡರ ಘಾತ ಮೈನಸ್ ಎರಡು. ಈ ರೀತಿಯಾಗಿ ಇವು ಎಷ್ಟಿದಾವೆ ರೀ? ಐದು ಕ್ವಶನ್ಸ್ ಇದಾವೆ. ಈಗ ಒನ್ ಬೈ ಒನ್ ಪರಿಹಾರವನ್ನು ನೋಡ್ತಾ ಹೋಗೋಣ ನಾವು. ಒಂದೇದು ನೋಡ್ರಿ, ಮೂರರ ಘಾತ ಸೊನ್ನೆ ಪ್ಲಸ್ ನಾಲ್ಕರ ಘಾತ ಮೈನಸ್ ಒಂದು ಇಂಟು ಎರಡರ ಘಾತ ಎರಡು. ಈಗ any number raise to zero is one plus ನಾಲ್ಕರ ಘಾತ ಮೈನಸ್ ಒನ್ ಅಂದರೆ ಒಂದು ಬೈ ನಾಲ್ಕು ಆಗುತ್ತೆ, ಇಂಟು ಎರಡು ಎರಡಲ್ಲೇ ನಾಲ್ಕು. ಇಲ್ಲಿ ನಾಲ್ಕು ಲಸ ಆಗ್ತಾ ಇದೆ. ನಾಲ್ಕು ಪ್ಲಸ್ ಒಂದು ಡಿವೈಡೆಡ್ ಬೈ ನಾಲ್ಕು ಇಂಟು ನಾಲ್ಕು ಬರ್ತಾ ಇದೆ ಇಲ್ಲಿ. ಓಕೆನಾ? ಈ ನಾಲ್ಕು ಈ ನಾಲ್ಕು ಕ್ಯಾನ್ಸಲ್ ಆದರೆ ನಾಲ್ಕು ಪ್ಲಸ್ ಒಂದು ಐದು ಎನ್ನುವುದು ಇಲ್ಲಿ ಸರಿಯಾದ ಉತ್ತರವಾಗ್ತಾ ಇದೆ. ಈಗ ನೆಕ್ಸ್ಟ್ ನೋಡ್ರಿ, ಎರಡರ ಘಾತ ಮೈನಸ್ ಒಂದು ಇಂಟು ನಾಲ್ಕರ ಘಾತ ಮೈನಸ್ ಒಂದು bracket divided by two raise to minus two. ಈಗ ಮೈನಸ್ಸನ್ನು ತೆಗೆದು ನಾವು ಒಂದು ಡಿವೈಡೆಡ್ ಬೈ ಮಾಡ್ಕೊಳ್ಳೋಣ. ಇವಾಗ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಮಾಡಬೇಕಪ್ಪ ಅಂದರೆ ಒಂದು ಡಿವೈಡೆಡ್ ಬೈ ಬರ್ತಾ ಇದೆ. One by two into one by four divided by one by two square. ಈಗ one by two into one by four ಅಂದರೆ ಎಷ್ಟಾಯ್ತು ರೀ? One one za one, two four za eight divided by one ರೀ, one divided by two raise to two. Next ನೋಡ್ರಿ, ಒಂದು ಬೈ ಎರಡರ ಘಾತ ಮೂರು ಇದೆ. ಎರಡೆರಡೆ ನಾಲ್ಕು, ನಾಲ್ಕೆರಡೆ ಎಂಟು. ಎಂಟನ್ನು ಎರಡರ ಘಾತ ಮೂರು ಅಂತ ನಾವು ತಗೋತಾ ಇದ್ದೀವಿ. ಇಲ್ಲಿ ಇಂಟು ಮಾಡಿದಾಗ ನೋಡ್ರಿ, ಎರಡರ ಘಾತ ಎರಡು ಮೇಲೆ ಹೋಗ್ತಾ ಇದೆ, ಒಂದು ಕೆಳಗಡೆ ಬರುತ್ತೆ. ಇಲ್ಲಿ ಎರಡರ ಘಾತ ಮೂರು ಇಂಟು ಎರಡರ ಘಾತ ಎರಡು ಕ್ಯಾನ್ಸಲ್ ಮಾಡಿದಾಗ ಒಂದು ಬೈ ಎರಡು ಮಾತ್ರ ಇಲ್ಲಿ ಉಳಿತಾ ಇದೆ. ಓಕೆನಾ? ಮೂರು ಮೈನಸ್ ಎರಡು ಅಂದರೆ ಒಂದು ಉಳಿತಾ ಇದೆ. ಎರಡರ ಘಾತ ಒಂದು, ಇಲ್ಲಿ ಮೈನಸ್ ಎರಡು ಆಗಬೇಕು. ಮೂರಲ್ಲಿ ಎರಡು ಅಂದರೆ ಎಷ್ಟಾಗುತ್ತೆ ರೀ? ಎರಡರ ಘಾತ ಒಂದು ಆಗ್ತಾ ಇದೆ. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ ಇವಾಗ.
ಒಂದು ಡಿವೈಡೆಡ್ ಬೈ ಎರಡು raise to minus two plus one by three raise to minus two plus one by four raise to minus two. ಇವಾಗ one by two raise to minus two ಇದ್ದಿದ್ದನ್ನು separate ಸಪ್ರೇಟಾಗಿ ಬರೆದಾಗ ನೋಡ್ರಿ, one raise to minus two divided by two raise to minus two plus one raise to minus two divided by three raise to minus two plus one raise to minus two divided by four raise to minus two. ಇವಾಗ ನೋಡ್ರಿ, ಒಂದು ಡಿವೈಡೆಡ್ ಬೈ ಎರಡರ ಘಾತ ಮೈನಸ್ ಎರಡು. ಇಲ್ಲಿ ಒಂದು ರೇಸ್ ಟು ಮೈನಸ್ ಟು ಅನ್ನು ನಾವು ಎಷ್ಟು ಸಾರಿ ಗುಣಿಸಿರೋದು ಒಂದೇ ಬರುತ್ತೆ ಆನ್ಸರು, ಓಕೆನಾ? ಅದಕ್ಕೆ ಒಂದು ಡಿವೈಡೆಡ್ ಬೈ ಎರಡರ ಘಾತ ಮೈನಸ್ ಎರಡು ಪ್ಲಸ್ ಒಂದು ಡಿವೈಡೆಡ್ ಬೈ ಮೂರರ ಘಾತ ಮೈನಸ್ ಎರಡು ಪ್ಲಸ್ ಒಂದು ಡಿವೈಡೆಡ್ ಬೈ ನಾಲ್ಕರ ಘಾತ ಮೈನಸ್ ಎರಡು. ಇವಾಗ ನೋಡ್ರಿ, ಮೈನಸ್ ಎರಡನ್ನು ನಾವು ಪ್ಲಸ್ ಮಾಡಬೇಕು ಅಂದರೆ ಇದು ಮೇಲೆ ಬರಬೇಕು, ಓಕೆನಾ? ವ್ಯುತ್ಕ್ರಮಗಳನ್ನು ಮಾಡಿದಾಗ ಅದು ಪ್ಲಸ್ ಆಗುತ್ತೆ. ಎರಡರ ಘಾತ ಎರಡು ಪ್ಲಸ್ ಮೂರರ ಘಾತ ಎರಡು ಪ್ಲಸ್ ನಾಲ್ಕರ ಘಾತ ಎರಡು. ಈಗ ಒನ್ ಬೈ ಒನ್ ಬೆಲೆಯನ್ನು ತಗೊಂಡಾಗ ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ 16. ಮೂರನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರ್ತಾ ಇದೆ ಇಲ್ಲಿ ಆನ್ಸರು? 29 ಎನ್ನುವುದು ಇಲ್ಲಿ ಸರಿಯಾದ ಉತ್ತರವಾಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಕ್ವಶನ್. ಮೂರರ ಘಾತ ಮೈನಸ್ ಒಂದು ಪ್ಲಸ್ ನಾಲ್ಕರ ಘಾತ ಮೈನಸ್ ಒಂದು ಪ್ಲಸ್ ಐದರ ಘಾತ ಮೈನಸ್ ಒಂದು ರೇಸ್ ಟು ಝೀರೋ. ನೋಡ್ರಿ, ಇಲ್ಲಿ ರೈಸ್ ಟು ಝೀರೋ ಅಂದರೆ any number raise to zero ಅಂದರೆ ಇದರ ಆನ್ಸರ್ ಒನ್ ಬರುತ್ತೆ. ಆದರೆ one by one step by step ನಾವು ಬಿಡಿಸ್ತಾ ಹೋಗೋಣ. ಇವಾಗ ಇಲ್ಲಿ ನೋಡ್ರಿ, ಮೈನಸ್ ಒಂದನ್ನು ಪ್ಲಸ್ ಒಂದು ಮಾಡಬೇಕು ಅಂದರೆ ಡಿವೈಡೆಡ್ ಬೈ ತೊಗೋಬೇಕಂದ್ರೆ ಒಂದು ಬೈ ಮೂರು ಪ್ಲಸ್ ಒಂದು ಬೈ ನಾಲ್ಕು ಪ್ಲಸ್ ಒಂದು ಬೈ ಐದು ರೇಸ್ ಟು ಝೀರೋ. ಈ ಮೂರರದ್ದು ಲಸ ಏನಾಗ್ತಾ ಇದೆ ರೀ? 60 ಆಗ್ತಾ ಇದೆ, ಓಕೆನಾ? ಮೂರ ಇಪ್ಪತ್ತಲ್ಲೇ 60, ನಾಲ್ಕು ಹದಿನೈದಲೇ 60, ಐದ ಹನ್ನೆರಡಲೇ 60. 20 ಪ್ಲಸ್ 15 ಪ್ಲಸ್ 12 ಸೇರಿಸಿದಾಗ 47 by 60 raise to zero. Any number raise to zero is one. Okay, ಇದರ ಉತ್ತರ ಒಂದು ಅಂತ ನಾವು ತಗೊಳ್ಳೋಣ. ಐದನೇ ಕ್ವಶನ್ ನೋಡ್ರಿ. ಎರಡು ಬೈ ಮೂರು raise to minus two whole flower bracket raise to two ಅಂದಾಗ ನೋಡ್ರಿ, ಎರಡು ಬೈ ಮೂರರ ಘಾತ ಎರಡು ಎರಡಲ್ಲೇ ಮೈನಸ್ ನಾಲ್ಕು. ಈಗ ನೋಡ್ರಿ, ಎರಡರ ಘಾತ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಮೂರರ ಘಾತ ಮೈನಸ್ ನಾಲ್ಕು. ಈ ಮೈನಸ್ಸನ್ನು ಪ್ಲಸ್ ಮಾಡಬೇಕಂದ್ರೆ ಕೆಳಗ ಮೇಲೆ ವಿಲೋಮವನ್ನು ಮಾಡ್ಕೊಳ್ಳೋಣ. ವ್ಯುತ್ಕ್ರಮವನ್ನು ಮಾಡಿದಾಗ ನೋಡ್ರಿ, ಮೂರರ ಘಾತ ನಾಲ್ಕು ಡಿವೈಡೆಡ್ ಬೈ ಎರಡರ ಘಾತ ನಾಲ್ಕು ಬರ್ತಾ ಇದೆ. ಇಲ್ಲಿ ಮೂರರ ಘಾತ ನಾಲ್ಕು ಅಂದರೆ ಮೂರನೇ ನಾಲ್ಕು ಸಾರಿ ಗುಣಿಸಿದಾಗ 81 ಬರುತ್ತೆ. ಎರಡನ್ನ ನಾಲ್ಕು ಸಲ ಗುಣಿಸಿದಾಗ 16 ಬರ್ತಾ ಇದೆ, ಓಕೆನಾ? ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಮೇನ್ ಕ್ವಶನ್.
ಇವುಗಳ ಬೆಲೆ ಏನು? ಒಂದನೇದು ನೋಡ್ರಿ, ಎಂಟರ ಘಾತ ಮೈನಸ್ ಒಂದು ಇಂಟು ಐದರ ಘಾತ ಮೂರು ಡಿವೈಡೆಡ್ ಬೈ ಎರಡರಷ್ಟು ಮೈನಸ್ ನಾಲ್ಕು ಇಂಟು ಐದರಷ್ಟು ಮೈನಸ್ ಒಂದು ಇಂಟು ಎರಡರ ಘಾತ ಮೈನಸ್ ಒಂದು ಇಂಟು ಆರರ ಘಾತ ಮೈನಸ್ ಒಂದು. ಪರಿಹಾರ ನೋಡ್ರಿ, ಒಂದೊಂದಾಗಿ ನೋಡ್ತಾ ಹೋಗೋಣ. ಇವಾಗ ಎಂಟರ ಘಾತ ಮೈನಸ್ ಒಂದು ಇಂಟು ಐದರ ಘಾತ ಮೂರು ಡಿವೈಡೆಡ್ ಬೈ ಟೂ ರಿಷ್ಟು ಮೈನಸ್ ಫೋರ್ ಅಂದಾಗ ಏನಾಗ್ತಾ ಇದೆ ನೋಡ್ರಿ ಇಲ್ಲಿ. ಒಂದೊಂದಾಗಿ ಬಿಡಿಸಿದಾಗ ಎರಡರ ಘಾತ ನಾಲ್ಕು, ಎಂಟರ ಘಾತ ಮೈನಸ್ ಒಂದನ್ನು ನಾವು ಕೆಳಗಡೆ ತಗೊಂಡಾಗ ಎಂಟರ ಘಾತ ಒಂದು ಬರುತ್ತೆ. ಎರಡರ ಘಾತ ಮೈನಸ್ ನಾಲ್ಕು ಮೇಲೆ ಹೋದಾಗ ಎರಡರ ಘಾತ ಪ್ಲಸ್ ನಾಲ್ಕು ಆಗುತ್ತೆ. ಇಂಟು ಐದರಷ್ಟು ಮೂರು, ಓಕೆನಾ? ಎರಡರ ಘಾತ ನಾಲ್ಕು ಐದರ ಘಾತ ಮೂರು ಡಿವೈಡೆಡ್ ಬೈ ಎರಡ. ಇಲ್ಲಿ ನೋಡ್ರಿ, ಟೂ ರಿಷ್ಟು ತ್ರೀ, ಎಂಟನ್ನು ನಾವು ಎರಡರ ಘಾತ ಮೂರು ಅಂತ ಬರ್ಕೊಳ್ಳೋಣ ಇಲ್ಲಿ, ಓಕೆನಾ? ಎರಡರ ಘಾತ ನಾಲ್ಕು ಇಂಟು ಎರಡರ ಘಾತ ಮೈನಸ್ ಮೂರು ಇಂಟು ಐದರ ಘಾತ ಮೂರು. ನೆಕ್ಸ್ಟ್ ನೋಡ್ರಿ, is equal to ಎರಡರ ಘಾತ ನಾಲ್ಕು ಮೈನಸ್ ಮೂರು ಇಂಟು ಐದರ ಘಾತ ಮೂರು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಾಲ್ಕರಲ್ಲಿ ಮೂರು ಹೋದರೆ ಎರಡರ ಘಾತ ಒಂದು ಉಳಿತಾ ಇದೆ, ಇಂಟು ಐದರ ಘಾತ ಮೂರು. ಇಲ್ಲಿ ನೋಡ್ರಿ, ಎರಡನ್ನು ಒಂದು ಸಲ ಗುಣಿಸಿದರೆ ಎರಡೇ ಬರುತ್ತೆ. ಐದನ್ನು ಮೂರು ಸಾರಿ ಗುಣಿಸಿದಾಗ ಐದೈಲೆ 25, ಇಪ್ಪತ್ತೈದೈಲೆ 125 ಬರ್ತಾ ಇದೆ. ನೂರ ಇಪ್ಪತ್ತೈದು ಎರಡಲೇ ಎಷ್ಟಾಯ್ತು ರೀ ಇಲ್ಲಿ? 250 ಎನ್ನುವುದು ಸರಿಯಾದ ಉತ್ತರ ಬರ್ತಾ ಇದೆ. ಎರಡನೇದು ನೋಡ್ರಿ, ಅದರಲ್ಲಿ ಐದರ ಘಾತ ಮೈನಸ್ ಒಂದು ಇಂಟು ಎರಡರ ಘಾತ ಮೈನಸ್ ಒಂದು ಬ್ರ್ಯಾಕೆಟ್ ಇಂಟು ಆರರ ಘಾತ ಮೈನಸ್ ಒಂದು. ಈಗ ನೋಡ್ರಿ, ಮೈನಸ್ ಒಂದನ್ನು ನಾವು ಪ್ಲಸ್ ಮಾಡಬೇಕು ಅಂದರೆ ಒಂದು ಡಿವೈಡೆಡ್ ಬೈ ಐದು ಇಂಟು ಒಂದು ಡಿವೈಡೆಡ್ ಬೈ ಎರಡು ಇಂಟು ಒಂದು ಡಿವೈಡೆಡ್ ಬೈ ಆರು ಅಂತ ತಗೊಳ್ಳೋಣ. ನೆಕ್ಸ್ಟ್ ನೋಡ್ರಿ, ಒನ್ ಒನ್ ಐದು ಎರಡು ಎಷ್ಟಾಯ್ತು ರೀ ಇಲ್ಲಿ? ಒನ್ ಒನ್ ಜ ಒನ್, ಐದು ಎರಡು ಹತ್ತು ಇಂಟು ಒಂದು ಬೈ ಆರು, ಒಂದ ಒಂದ್ಲೆ ಒಂದು, ಹತ್ತಾರಲೆ ಅರವತ್ತು ಎನ್ನುವುದು ಇದರ ಸರಿಯಾದ ಉತ್ತರವಾಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಇವಾಗ ಐದನೇ ಕ್ವಶನ್ನು, ಐದರ ಘಾತ ಎಂ ಭಾಗಲೆ ಐದರ ಘಾತ ಮೈನಸ್ ಮೂರು is equal to ಐದರ ಘಾತ ಐದು ಆದಾಗ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ ನಮಗೆ. ಪರಿಹಾರ ನೋಡ್ರಿ, ಐದರ ಘಾತ ಎಂ ಭಾಗಲೆ ಐದರ ಘಾತ ಮೈನಸ್ ಮೂರು is equal to ಐದರ ಘಾತ ಐದು. ಐದರ ಘಾತ ಎಂ ಭಾಗಲೆ ಒಂದು ಬೈ ಐದರ ಘಾತ ಮೂರು ಅಂತ ತಗೊಳ್ಳೋಣ. Is equal to ಒಂದು ಬೈ ಐದು, ಐದರ ಘಾತ ಐದು ಆಗ್ತಾ ಇದೆ ಇಲ್ಲಿ. ನೆಕ್ಸ್ಟ್ ನೋಡ್ರಿ, ಐದರ ಘಾತ ಎಂ ಇಂಟು ಐದರ ಘಾತ ಮೂರು ಕೆಳಗಿದ್ದಿದ್ದು ಭಾಗಲೇ ಇದ್ದಿದ್ದು ಇಲ್ಲಿ ಇಂಟು ಆದರೆ ಐದರ ಘಾತ ಮೂರು ಮೇಲೆ ಬರ್ತಾ ಇದೆ. ಐದರ ಘಾತ ಮೂರು is equal to ಐದರ ಘಾತ ಐದು. ನೆಕ್ಸ್ಟ್ ನೋಡ್ರಿ, a raise to m into a raise to n is a raise to m plus n, m plus ಮೂರು ಆಗ್ತಾ ಇದೆ, is equal to ಐದರ ಘಾತ ಐದು. ನೆಕ್ಸ್ಟ್ ಏನಾಯ್ತು ನೋಡ್ರಿ, ಇವಾಗ M plus 3 is equal to 5. ಐದು ಐದು ಬಿಟ್ಟು ನಾವು m plus 3 is equal to 5 ಅಂತ ತಗೊಳ್ಳೋಣ. M plus 3 is 5, m is ಐದು ಮೈನಸ್ ಮೂರು, ಎಮ್ is equal to ಎಷ್ಟಾಯ್ತು ರೀ ಇಲ್ಲಿ? 2 ಬರ್ತಾ ಇದೆ ನಮಗೆ. ಓಕೆನಾ? ಈಗ ಆರನೇ ಕ್ವಶನ್ ನೋಡ್ರಿ. ಇವುಗಳ ಬೆಲೆಯನ್ನು ಕಂಡು ಹಿಡಿಯಿರಿ. 1 by 3 raise to minus 1 minus of 1 by 4 raise to minus 1 flower bracket raise to minus 1. ಎರಡನೇದು ನೋಡ್ರಿ, ಐದು ಬೈ ಎಂಟು ರೀಸ್ ಟು ಮೈನಸ್ ಏಳು ಇಂಟು ಎಂಟು ಬೈ ಐದು ರೀಸ್ ಟು ಮೈನಸ್ ನಾಲ್ಕು. ಒಂದೇದು ನೋಡ್ರಿ, ಇವು ಪರಿಹಾರ ನೋಡಿದಾಗ 1 by 3 raise to minus 1 minus of 1 by 4 raise to minus 1 flower bracket raise to minus 1. ಇದು ಒಳಗಿನ ನಾವು ಪ್ಲಸ್ ಮೈನಸ್ ಒನ್ ಮೈನಸ್ ಒನ್ ಇದನ್ನ ಪ್ಲಸ್ ಮಾಡಬೇಕು ಅಂದರೆ ನೋಡ್ರಿ, ಮೂರು ಬೈ ಒಂದು raise to plus 1 minus of ನಾಲ್ಕು ಬೈ ಒಂದು raise to 1 plus 1 whole bracket raise to minus 1. ಈಗ ನೋಡ್ರಿ, ಮೂರು ಮೈನಸ್ ನಾಲ್ಕು ಡಿವೈಡೆಡ್ ಬೈ ಒಂದು ಒಂದು ಬರ್ತಾ ಇದೆ. ಇಲ್ಲಿ ಒಂದು ಒಂದರ ಸಹ ಒಂದೇ ಆಗ್ತಾ ಇದೆ. ಮೂರು ಮೈನಸ್ ನಾಲ್ಕು ರೈಸ್ ಟು ಮೈನಸ್ ಒನ್ ಬರ್ತಾ ಇದೆ. ಮೈನಸ್ ಮೂರಲ್ಲಿ ಮೈನಸ್ ನಾಲ್ಕು ಹೋದರೆ minus 1 flower bracket raise to 1. ಈಗ ಇದನ್ನು ಮೈನಸ್ ಒಂದನ್ನು ನಾವು ಫ್ಲವರ್ ಬ್ರ್ಯಾಕೆಟ್ ರೈಸ್ ಟು ಮೈನಸ್ ಒನ್ನನ್ನು ಪ್ಲಸ್ ಒಂದು ಮಾಡಬೇಕು ಅಂದರೆ ಇದನ್ನು ಒಂದು ಡಿವೈಡೆಡ್ ಬೈ ಮೈನಸ್ ಒಂದು ಅಂತ ತಗೊಳ್ಳೋಣ. ಒಂದು ಡಿವೈಡೆಡ್ ಬೈ ಮೈನಸ್ ಒಂದು ಅಂದರೆ ಎಷ್ಟಾಯ್ತು ರೀ? ಇದು ಮೈನಸ್ ಒಂದೇ ಬರ್ತಾ ಇದೆ. ಓಕೆನಾ? ಇದರ ಉತ್ತರ ಮೈನಸ್ ಒಂದು. ನೆಕ್ಸ್ಟ್ ಎರಡನೇದು ನೋಡ್ರಿ, ಐದು ಬೈ ಎಂಟು ರೀಸ್ ಟು ಮೈನಸ್ ಏಳು ಇಂಟು ಎಂಟು ಬೈ ಐದು ರೀಸ್ ಟು ಮೈನಸ್ ನಾಲ್ಕು. ನೋಡ್ರಿ, ನೆಕ್ಸ್ಟು ಐದರಿಷ್ಟು ಮೈನಸ್ ಏಳು ಬೈ ಎಂಟರಿಷ್ಟು ಮೈನಸ್ ಏಳು ಇಂಟು ಎಂಟರ ಘಾತ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಐದರ ಘಾತ ಮೈನಸ್ ನಾಲ್ಕು. ಇಲ್ಲಿ ಮೈನಸ್ ಏಳು ಮೈನಸ್ ಏಳನ್ನು ಪ್ಲಸ್ ಮಾಡಬೇಕಂದ್ರೆ ವ್ಯುತ್ಕ್ರಮಗಳನ್ನು ಮಾಡೋಣ. ಐದು ಡಿವೈಡೆಡ್ ಬೈ ಐದು five raise to seven eight raise to seven divided by five raise to seven ಅಂದಾಗ ಏಳು ಪ್ಲಸ್ ಪ್ಲಸ್ ಆಗ್ತಾ ಇದೆ. ಇಂಟು ಇಲ್ಲಿ ಮೈನಸ್ ನಾಲ್ಕು ಮೈನಸ್ ನಾಲ್ಕನ್ನು ಪ್ಲಸ್ ಮಾಡಬೇಕಂದ್ರೆ ಐದರ ಘಾತ ನಾಲ್ಕು ಮೇಲೆ ತಗೊಳ್ಳೋಣ, ಎಂಟರ ಘಾತ ನಾಲ್ಕನ್ನು ಕೆಳಗಡೆ ತಗೊಳ್ಳೋಣ. ಓಕೆನಾ? ವ್ಯುತ್ಕ್ರಮಗಳು. ಓಕೆ, ಈ ರೀತಿಯಾಗಿ ನಮಗೆ ಇದು ತಗೊಂಡಾಗ ಉತ್ತರ ಬರ್ತಾ ಇದೆ. ನೆಕ್ಸ್ಟ್ ಏಳನೇ ಕ್ವಶನ್ ನೋಡ್ರಿ, ಸುಲಭಿಸಿ ಅಂತ ಹೇಳಿದ್ದಾನೆ. ಇಲ್ಲಿ ಒಂದನೇದು ನೋಡ್ರಿ, 25 ಇಂಟು ಟಿ ಘಾತ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಐದರ ಘಾತ ಮೈನಸ್ ಮೂರು ಇಂಟು ಹತ್ತು into T raise to minus eight. ಎರಡನೇದು ನೋಡ್ರಿ, ಎರಡನೇದರಲ್ಲಿ ಒಂದನೇದು ಮತ್ತೆ ಮೂರು ರೀಸ್ ಟು ಮೈನಸ್ ಐದು ಇಂಟು ಹತ್ತರ ಘಾತ ಮೈನಸ್ ಐದು ಇಂಟು 125 ಡಿವೈಡೆಡ್ ಬೈ ಐದರ ಘಾತ ಮೈನಸ್ ಏಳು ಇಂಟು ಆರರ ಘಾತ ಮೈನಸ್ ಐದು. ಓಕೆ, ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ ನಾವು. ಪರಿಹಾರ ನೋಡ್ರಿ, 25 ಇಂಟು ಟಿ ಘಾತ ಮೈನಸ್ 4 ಡಿವೈಡೆಡ್ ಬೈ ಐದರ ಘಾತ ಮೈನಸ್ 3 ಇಂಟು 10 into T raise to minus 8. ಈಗ ನೋಡ್ರಿ, 25ನ್ನು ಐದರ ಘಾತ 2 ಅಂತ ತಗೊಳ್ಳೋಣ, ಇಂಟು ಟಿ ಘಾತ ಮೈನಸ್ 4 ಡಿವೈಡೆಡ್ ಬೈ ಐದರ ಘಾತ ಮೈನಸ್ 3 ಇಂಟು ಐದು ಎರಡಲ್ಲೇ 10 ಅಂತ ತಗೊಳ್ಳೋಣ ಇದನ್ನು, into T raise to minus 8. ಐದರ ಘಾತ 2 into T raise to minus 4 plus 8. Okay, ಇಲ್ಲಿ ನೋಡ್ರಿ, ಮೈನಸ್ 4 ಪ್ಲಸ್ 8 ಆಗ್ತಾ ಇದೆ ಇಲ್ಲಿ ಟಿದ್ದು. ಓಕೆ, ಟಿ ಮೇಲೆ ಬಂತು ಇವಾಗ, ಮೈನಸ್ 4 ಪ್ಲಸ್ 8 ಆಗ್ತಾ ಇದೆ ಇದು. ಡಿವೈಡೆಡ್ ಬೈ ಐದರ ಘಾತ ಮೈನಸ್ 2 ಇಂಟು 2, ಐದರ ಘಾತ 2 ಪ್ಲಸ್ 2 ಇಂಟು ಟಿ ಘಾತ 4 ಡಿವೈಡೆಡ್ ಬೈ 2. ಈಗ ನೋಡ್ರಿ, 2 ಪ್ಲಸ್ 2 ಐದರ ಘಾತ 4 ಇಂಟು ಟಿ ಘಾತ 4 ಆಯಿತು, ಡಿವೈಡೆಡ್ ಬೈ 2 is equal to ಐದನ್ನು 4 ಸಾರಿ ಗುಣಿಸಿದಾಗ 625 ಬರ್ತಾ ಇದೆ, ಟಿ ರೇಸ್ಟು 4 ಡಿವೈಡೆಡ್ ಬೈ 2 ಎನ್ನುವುದು ಇದರ ಸರಿಯಾದ ಉತ್ತರವಾಗ್ತಾ ಇದೆ. ಎರಡನೇದು ನೋಡ್ರಿ, ಮೂರರ ಘಾತ ಮೈನಸ್ 5 ಇಂಟು ಹತ್ತರ ಘಾತ ಮೈನಸ್ 5 ಇಂಟು 125 ಡಿವೈಡೆಡ್ ಬೈ ಐದರ ಘಾತ ಮೈನಸ್ 7 ಇಂಟು ಆರರ ಘಾತ ಮೈನಸ್ 5, ಮೂರರ ಘಾತ ಮೈನಸ್ 5 ಇಂಟು ಎರಡರ ಘಾತ ಮೈನಸ್ 5. ಓಕೆನಾ, ಎರಡರ ಘಾತ ಮೈನಸ್ 5 ಇಂಟು ಐದರ ಘಾತ ಮೈನಸ್ 5. ಇದನ್ನು 10ನ್ನು ನಾವು ಎರಡರ ಘಾತ ಮೈನಸ್ 5 ಇಂಟು ಐದರ ಘಾತ ಮೈನಸ್ 5 ಅಂತ ತಗೊಳ್ಳೋಣ. ಇಲ್ಲಿ 125ನ್ನು ಐದು ಫೈವ್ ಇಷ್ಟು ತ್ರೀ ಅಂತ ತಗೋಬೇಕು. ಐದು ಇಲ್ಲಿ 25, 25 ಇಲ್ಲಿ 125, ಐದರ ಘಾತ 3 ಅಂತ ತಗೊಳ್ಳೋಣ ಇದನ್ನು. ನೆಕ್ಸ್ಟ್ ನೋಡ್ರಿ, ಐದರ ಘಾತ ಮೈನಸ್ 7, ಆರನ್ನು ಮೂರೆರಡು ಆರು, three raise to minus five into two raise to minus five ಅಂತ ತಗೊಳ್ಳೋಣ. ಈಗ ನೋಡ್ರಿ, ಒನ್ ಬೈ ಒನ್ ನಾವು ಬಿಡಿಸ್ತಾ ಹೋದಾಗ ಏನಾಗ್ತಾ ಇದೆ ನೋಡ್ರಿ ಇದು. ಈಗ ನೋಡ್ರಿ, ಒನ್ ಬೈ ಒನ್ ತಗೋತಾ ಹೋದಾಗ ಮೂರು ಇಷ್ಟು ಮೈನಸ್ ಐದು ಪ್ಲಸ್ ಆಫ್ ಐದು. ಓಕೆನಾ, ಈ ಮೈನಸ್ ಐದು ಮೇಲೆ ಬಂದರೆ ಪ್ಲಸ್ ಐದು ಇಂಟು ಎರಡರ ಘಾತ ಮೈನಸ್ ಐದು ಪ್ಲಸ್ ಆಫ್ ಐದು, ಎರಡರ ಘಾತ ಮೈನಸ್ ಐದು ಮೇಲೆ ಬಂದಾಗ ಪ್ಲಸ್ ಐದು ಆಗುತ್ತೆ, ಇಂಟು ಐದರ ಘಾತ ಮೈನಸ್ ಐದು ಪ್ಲಸ್ ಮೂರು ಇದು ಪ್ಲಸ್ ಏಳು ಮೇಲೆ ಬಂದಾಗ ಪ್ಲಸ್ ಏಳು ಆಗ್ತಾ ಇದೆ. ಓಕೆನಾ, ಈಗ ನೋಡ್ರಿ, ಒನ್ ಬೈ ಒನ್ ಬಿಡಿಸ್ತಾ ಹೋದಾಗ ಏನಾಗ್ತಾ ಇದೆ, ತ್ರೀ ರೀಸ್ ಟು ಝೀರೋ, ಐದರಲ್ಲಿ ಐದು ಅಂದರೆ ಸೊನ್ನೆ ಬರ್ತಾ ಇದೆ, ಮೂರರ ಘಾತ ಸೊನ್ನೆ, ಇಲ್ಲಿ ಮೈನಸ್ ಐದು ಪ್ಲಸ್ ಐದು ಅಂದರೆ ಎರಡರ ಘಾತ ಸೊನ್ನೆ. ಇಲ್ಲಿ ನೋಡ್ರಿ, ಏಳು ಮೂರು ಹತ್ತು, ಹತ್ತರಲ್ಲಿ ಐದು ಅಂದರೆ ಐದು ಬರ್ತಾ ಇದೆ, ಐದರ ಘಾತ ಐದು ಬರ್ತಾ ಇದೆ. Any number is to zero is one, two raise to zero is one, then ಐದರ ಘಾತ ಐದು. ಐದನ್ನು ನಾವು 5 ಸಾರಿ ಗುಣಾಕಾರ ಮಾಡಿದಾಗ ಎಷ್ಟು ಬರ್ತಾ ಇದೆ ರೀ ನಮಗೆ? 3125 ಎನ್ನುವುದು ಇಲ್ಲಿ ಸರಿಯಾದ ಉತ್ತರವಾಗ್ತಾ ಇದೆ. ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.